Hello friends, welcome to my channel. So ಇವತ್ತು ನಾವು ಮಾತಾಡೋದಂದರೆ ಅರ್ನ್ Subscribers, ಅಂದರೆ ನಾವು Subscribers ಹೇಗೆ ತಗೋಬೇಕು ಅಂತ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ಕ್ಲಿಯರಾಗಿ ಹೇಳಿದ್ದೀನಿ ಯಾವ ಟೈಪ್ ನಿಮಗೆ Subscribers ಮಾಡ್ಕೋಬೇಕು ಅಂತ. ಸೊ ಅದೇ ಟೈಪು ನೀವು ಮತ್ತೆ Subscribers ಬೇಕಾ ಅಂತಂದರೆ, ಸೊ ಬೇರೆ ಯಾರಾದರೂ ಕಂಟೆಂಟ್ ಕ್ರಿಯೇಟ್ ಮಾಡ್ತಿರ್ತಾರಲ್ವ, ಅವ್ರದ್ದು ತುಂಬ ರಿಚ್ ಆಗಿರ್ತವೆ, ಅಂದರೆ ಅವ್ರದ್ದು Subscribers ತುಂಬ ಇರ್ತಾರೆ, ಮಿಲಿಯನ್ಸ್ ಮೇಲೆ ಲ್ಯಾಕ್ಸ್ ಮೇಲೆ ಹೋಗಿರ್ತಾರಲ್ವ. ಸೊ ಅವ್ರದ್ದು ಕಮೆಂಟ್ ಬಾಕ್ಸಲ್ಲಿ ಹೋಗಿ ಸೊ ನಿಮ್ಮ ಚಾನೆಲ್ನ ಹೈಪ್ ಮಾಡಿ, ಅಂದರೆ ಅವರಿಗೆ ಹೇಳಿ ನಮ್ಮದು ನ್ಯೂ ಚಾನಲ್ ಇದೆ, ನಮಗೆ ಸಬ್ಸ್ಕ್ರೈಬ್ ಮಾಡಿ ಅಂತ. ಸೊ ಈ ಟೈಪ್ ಮಾಡ್ಕೊತ ಹೋದರೆ ನಿಮಗೆ ಗ್ರೋ ಆಗುತ್ತೆ ಅಂತ ನಾನು ಲಾಸ್ಟ್ ಟೈಮ್ ನಿಮ್ಮದೇ ವಿಡಿಯೋಲ್ಲಿ ಹೇಳಿದೆ. ಸೊ ಅದೇ ಥರನೇ ನಾನು ಇವಾಗೂ ಹೇಳೋದೇನಂತಂದರೆ, ಸೊ ನನ್ನ Subscribers ನನಗೆ ಯಾವ್ದು ಬೇಕಂತಂದರೆ ನೀವು ಕಮೆಂಟ್ ಮಾಡಿ. ಸೊ ಅದಕ್ಕೆ ನಾನು ನಿಮಗೆ ರಿಪ್ಲೈಯಲ್ಲಿ ಸಬ್ಸ್ಕ್ರೈಬ್ ಮಾಡ್ತೀನಿ. ಸೊ ಇದೇ ಟೈಪ್ ಇವಾಗ ನೋಡಿ, ನೀವು ಯೂಟ್ಯೂಬರ್ಸ್ ಇದ್ದೀರಾ, ನಾವು ಯೂಟ್ಯೂಬರ್ಸ್ ಇದ್ದೀವಿ, ನಮ್ಮ ಜೊತೆ ಹೇಗೆ ನೀವು ಗ್ರೋತ್ ಆಗ್ತೀರಲ್ವ, ಸೊ ಹಾಗೆ ನೀವು ಗ್ರೋತ್ ಆಗ್ಬೋದು. ಸೊ ನಾನು ಲಾಸ್ಟ್ 7-8 ಮಂತ್ಸ್ ಬಿಫೋರ್ ನಾನು ಮಾಡಿದ್ದೆ ಈ ಚಾನಲು, ಅಲ್ಲಿವರೆಗೆ ನನಗೆ 1 ಪಾಯಿಂಟ್ ಮೇಲೇ ಸಬ್ಸ್ಕ್ರೈಬರ್ ಬಂದರು. ಸೊ ನೀವು ಅರ್ನು ಮಾಡ್ಬೋದು. ನನ್ನ ಫಸ್ಟ್ ಸ್ಯಾಲ್ರಿ ಎಷ್ಟಿದೆ ಅಂತ ಅದನ್ನು ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಹೇಳ್ತೀನಿ. ಸೊ ಆ ಟೈಪ್ ನೀವು ಗ್ರೋ ಮಾಡಿದರೆ, ಇವಾಗ ನೋಡಿ ಸ್ಪೆಷಲಿ ಈ ವಿಡಿಯೋ ಯಾರಿಗೆ ಅಂದರೆ ಹೊಸದಾಗಿ ಯೂಟ್ಯೂಬರ್ ಏನು ನ್ಯೂ ಚಾನಲ್ ತೆಗ್ದಿದ್ದೀರಲ್ವ, ಸೊ ಅವರಿಗೆ ಸ್ಪೆಷಲಿ ಇದು ಚಾನಲ್ ಇದೆ, ವಿಡಿಯೋ ಇದೆ. ಸೊ ನೀವು ಇದನ್ನು ಫಾಲೋ ಮಾಡಿ ಟ್ರಿಕ್ಕು. ಸೊ ನನ್ನ ಕಮೆಂಟಲ್ಲಿ ಯಾವ ಟೈಪ್ ಇದೆ ಅಂತಂದರೆ ಆ ಟೈಪ್ ನೀವು ಇನ್ ಕೇಸ್ ಸಬ್ಸ್ಕ್ರೈಬ್ ಮಾಡಿಂದ ನನಗೊಂದು ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ ಅಂತ. ಸೊ ನಂದು Subscribers ಎಷ್ಟಿದಾರಲ್ವ, ಸೊ ಅವರಿಗೂ ನಾನು ನಿಮ್ಮದು ID refer ಮಾಡಿ ಸೊ ನಿಮಗೆ Subscribers ಕೊಡ್ತೀನಿ. ಸೊ ಇದೇ ಟೈಪು ಫಾಲೋ ಅಪ್ ಮಾಡ್ಬೋದು. Thank you, thanks for watching.